ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪ್ರಧಾನ ದೇವತೆಯಾದ ವಿಷ್ಣುವನ್ನ ಬ್ರಹ್ಮಾಂಡದ ರಕ್ಷಕ ಎಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ನೀಲಿ ಚರ್ಮದಿಂದ ಚಿತ್ರಿಸಲಾದ ಅವನು ನಾಲ್ಕು ಸಾಂಕೇತಿಕ ವಸ್ತುಗಳನ್ನು ಹಿಡಿದಿದ್ದಾನೆ: ಚಕ್ರ, ಗದೆ, ಕಮಲ ಮತ್ತು ಶಂಖ. ಪಾಂಚಜನ್ಯ ಎಂದು ಕರೆಯಲ್ಪಡುವ ಶಂಖವು ಹಿಂದೂ ಪುರಾಣ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪಾಂಚಜನ್ಯ ಶಂಖವು ವಿಷ್ಣುವಿನ ಪ್ರತಿಮಾಶಾಸ್ತ್ರದ ಅತ್ಯಗತ್ಯ ಅಂಶವಾಗಿದೆ. ಅವನು ದೈವಿಕ ವ್ಯಕ್ತಿತ್ವದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಪ್ರತಿಮಾಶಾಸ್ತ್ರವು ಸಾಮಾನ್ಯವಾಗಿ ವಿಷ್ಣು ಸುರುಳಿಯಾಕಾರದ ಸರ್ಪಶೇಷನ ಮೇಲೆ ಒರಗಿರುವುದನ್ನು ಚಿತ್ರಿಸುತ್ತದೆ. ಹಾಗೆ ಒಂದು ಕೈಯಲ್ಲಿ ಪಾಂಚಜನ್ಯ ಶಂಖವನ್ನು ಹಿಡಿದಿರುತ್ತಾನೆ. ಹಿಂದೂ ಪುರಾಣದ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುವಾಗ ಶಂಖವು ಆದಿಮ ಸಾಗರದಿಂದ ಹುಟ್ಟಿಕೊಂಡಿತು. ಶಂಖದ ಶಬ್ದವು ಸೃಷ್ಟಿಯ ಪವಿತ್ರ ಧ್ವನಿಯನ್ನು ಪ್ರತಿನಿಧಿಸುತ್ತದೆ. ಹಾಗೆ ದೈವಿಕ ಆಶೀರ್ವಾದಗಳನ್ನು ಕೋರಲು ಹಿಂದೂ ಆಚರಣೆಗಳು ಮತ್ತು ಸಮಾರಂಭಗಳಲ್ಲಿ ಬಳಸಲಾಗುತ್ತದೆ. ಪಾಂಚಜನ್ಯ ಶಂಖವು ವಿಷ್ಣುವಿನ ದೈವಿಕ ಉಪಸ್ಥಿತಿಯ ಸಂಕೇತವಾಗಿ ಮತ್ತು ಹಿಂದೂ ಪುರಾಣ ಹಾಗೆ ಧಾರ್ಮಿಕ ಆಚರಣೆಗಳಲ್ಲಿ ಮಹತ್ವದ ಅಂಶವಾಗಿ ಕಾರ್ಯನಿರ್ವಹಿಸುತ್ತದೆ. ಪಾಂಚಜನ್ಯ ಶಂಖ ಶ್ರೀಕೃಷ್ಣನಿಗೆ ಸಿಕ್ಕಿದ್ದು ಹೇಗೆ, ಇದೆಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬಲರಾಮ ಕೃಷ್ಣ ಕುಚೇಲರ ವಿದ್ಯಾಗುರುಗಳು. ಸಾಂದೀಪನಿ ಆವಂತಿ ಎಂಬುದು ಈ ಗುರುಗಳ ನಿವಾಸ. ಗಗನ ಋಷಿಯ ಸಲಹೆಯಂತೆ ವಸುದೇವನು ಬಲರಾಮ ಕೃಷ್ಣರನ್ನ ಆಶ್ರಮಕ್ಕೆ ಕರೆತಂದು ಸಾಂದೀಪನಿ ಗುರುಗಳಿಗೆ ಒಪ್ಪಿಸಿದರು. ಕೆಲವು ಕಾಲದ ನಂತರ ಸಕಲ ವಿದ್ಯಾ ಪಾರಂಗತರಾದರು. ಗುರುಗಳೇ, ನಿಮಗೆ ಗುರುದಕ್ಷಿಣೆಯಾಗಿ ಏನು ಬೇಕೆಂದು ಕೇಳಲು ಆಗ ಗುರುಗಳು ತಮ್ಮ ಜೀವನದಲ್ಲಿ ನಡೆದ ದುರಂತ ಘಟನೆಯನ್ನ ವಿವರಿಸಿದರು. ತಮಗೆ ಒಬ್ಬ ಮಗನಿದ್ದ. ಅವನು ಪ್ರಭಾಸ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದಾಗ ಒಬ್ಬ ರಾಕ್ಷಸ ನೀರಿನೊಳಗೆ ಎಳೆದುಕೊಂಡು ಹೋದ. ಅವನು ನನ್ನ ಮಗನನ್ನ ಕೊಂದು ಹಾಕಿರಬಹುದು ಎಂದು ಘಟನೆ ವಿವರಿಸಿದ್ದರು. ನಂತರ ಸಾಂದೀಪನಿ ಗುರುಗಳು ಹೇಳಿದರು, ಮಗನನ್ನ ಬದುಕಿಸಿ ಕರೆದುಕೊಂಡು ಬಂದರೆ ಅದೇ ನೀವು ನನಗೆ ಕೊಡುವ ಗುರುದಕ್ಷಿಣೆ ಎಂದು ಹೇಳಿದರು. ಬಲರಾಮ ಕೃಷ್ಣರು ಗುರುಗಳ ಮಗನನ್ನ ಬದುಕಿಸಿ ತರುವ ಪ್ರತಿಜ್ಞೆ ಮಾಡಿ.
ಹೋದರು. ಸಾಗರವು ಕೃಷ್ಣರಿಗೆ ತನ್ನ ಆಳದಲ್ಲಿ ವಾಸಿಸುವ ಪಂಚಜನ ಎಂಬ ಹೆಸರಿನ ಮಹಾನ್ ದೈತ್ಯನ ಅಸ್ತಿತ್ವದ ಬಗ್ಗೆ ತಿಳಿಸಿತು. ಹಾಗೆ ಅವನು ನಿಜವಾಗಿಯೂ ಆ ಹುಡುಗನನ್ನ ನುಂಗಿದ್ದಾನೆ ಎಂದು ಹೇಳಿತು. ಕೃಷ್ಣನು ಶಂಕುವಿನಾಕಾರದಲ್ಲಿದ್ದ ದೈತ್ಯನನ್ನ ಕೊಂದು ಹಿಂದೆ ವರುಣನಿಗೆ ಸೇರಿದ್ದ ಪಾಂಚಜನ್ಯವನ್ನ ಅವನೊಳಗಿನಿಂದ ವಶಪಡಿಸಿಕೊಂಡನು. ತನ್ನ ಗುರುವಿನ ಮಗನನ್ನ ಕಂಡುಹಿಡಿಯದ ಕಾರಣ ಅವನು ಬಲರಾಮನೊಂದಿಗೆ ನರಕಕ್ಕೆ ಇಳಿದು ಅವನನ್ನ ಹಿಂತಿರುಗಿಸುವಂತೆ ಒತ್ತಾಯಿಸಿದರು. ಯಮ ಮತ್ತು ಚಿತ್ರಗುಪ್ತರು ಬ್ರಹ್ಮ ಮಧ್ಯ ಪ್ರವೇಶಿಸುವವರೆಗೂ ದೇವತೆಗಳೊಂದಿಗೆ ಹೋರಾಡಿದರು ಮತ್ತು ಯಮನನ್ನ ಆ ಹುಡುಗನನ್ನ ಮತ್ತೆ ಜೀವಂತಗೊಳಿಸುವಂತೆ ಒತ್ತಾಯಿಸಿದರು. ಅವನ ಆಸೆ ಈಡೇರಿತು. ಬ್ರಹ್ಮನು ಕೃಷ್ಣನನ್ನ ಸ್ತುತಿಸಿದನು. ಪಂಚಜನ ಎಂಬ ಮಹಾನ್ ದೈತ್ಯನು ಆ ಶಂಖದಲ್ಲಿ ವಾಸವಿದ್ದ ಕಾರಣ ಅದಕ್ಕೆ ಪಾಂಚಜನ್ಯ ಎಂಬ ಹೆಸರು ಬಂದಿತು. ಹಾಗೆ ಪ್ರಸಿದ್ಧ ಶಂಖವಾಗಿ ಕೃಷ್ಣನ ಬಳಿಯೇ ಉಳಿಯಿತು. ಸೋಲಿಸಲ್ಪಟ್ಟ ರಾಕ್ಷಸನ ಅವಶೇಷಗಳಿಂದ ಇದರ ಮೂಲವು ದುಷ್ಟ ಶಕ್ತಿಗಳ ಮೇಲೆ ದೈವಿಕ ಶಕ್ತಿಗಳ ವಿಜಯವನ್ನು ಸೂಚಿಸುತ್ತದೆ. ಭಗವಾನ್ ವಿಷ್ಣು ಮತ್ತು ಅವನ ಅವತಾರಗಳೊಂದಿಗಿನ ಶಂಖದ ಸಂಬಂಧವು ದುಷ್ಟಶಕ್ತಿಗಳ ವಿರುದ್ಧ ಪ್ರಬಲ ಆಯುಧವಾಗಿ ಅದರ ಸಂಕೇತವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಪಾಂಚಜನ್ಯ ಶಂಖವನ್ನು ಹಿಂದೂ ಪುರಾಣಗಳಲ್ಲಿ ದೈವಿಕ ರಕ್ಷಣೆ, ಆಧ್ಯಾತ್ಮಿಕ ಜಾಗೃತಿ ಮತ್ತು ವಿಶ್ವ ಸಾಮರಸ್ಯದ ಸಂಕೇತವೆಂದು ಪೂಜಿಸಲಾಗುತ್ತದೆ. ಪಾಪಕೃತ್ಯಗಳನ್ನು ಮಾಡಿ ನರಕಕ್ಕೆ ದೂಡಲ್ಪಟ್ಟ ಮನುಷ್ಯರಿಗೆ ಮುಕ್ತಿ ದೊರೆಯಲು ಶಂಖದ ನಾದವು ಅನುಕೂಲಕರವಾಗಿದೆ. ಶಂಖದ ನಾದ ಮತ್ತು ಅಚ್ಯುತನ ಸ್ಮರಣೆಯಿಂದಾಗಿ ಎಲ್ಲರೂ ದೈವಿಕ ವೈಮಾನಿಕ ರಥಗಳನ್ನು ಹತ್ತಿ ಸ್ವರ್ಗಕ್ಕೆ ಹೋಗುತ್ತಾರೆ. ಕೃಷ್ಣನ ಶಂಖವಾದ ಪಾಂಚಜನ್ಯವನ್ನ ಶಂಖಗಳ ರಾಜನಾದ ಶಂಖರಾಜನೆಂದು ಕರೆಯಲ್ಪಡುತ್ತದೆ. ಇದು ಶಂಖಗಳಲ್ಲೇ ಮಹತ್ವವಾದದ್ದು. ಇದು ಹಸುವಿನ ಹಾಲಿನಷ್ಟೇ ಬಿಳಿಯಾಗಿದೆ, ಹಾಗೆ ಪೂರ್ಣ ಚಂದ್ರನಂತೆ ಹೊಳಪನ್ನು ಹೊಂದಿದೆ. ಪಾಂಚಜನ್ಯವನ್ನ ಸ್ವರ್ಣದ ಬಲೆಯಲ್ಲಿ ಹೊದಿಸಲಾಗಿದೆ, ಹಾಗೆ ಅಮೂಲ್ಯ ರತ್ನಗಳಿಂದ ಅಲಂಕರಿಸಲಾಗುತ್ತದೆ. ಪಾಂಚಜನ್ಯದ ಶಬ್ದವು ತುಂಬ ಉಚ್ಚ ಸ್ವರದಲ್ಲಿದೆ ಹಾಗೂ ಭಯಾನಕವಾಗಿದೆ. ಅದರ ಸ್ವರವು ಸಪ್ತ ಸ್ವರಗಳಲ್ಲಿ ಒಂದಾದ ಋಷಭದಲ್ಲಿದೆ. ಕೃಷ್ಣನು ಪಾಂಚಜನ್ಯವನ್ನ ಊದಿದಾಗ ಅದರ ಶಬ್ದವು ಸ್ವರ್ಗ ಮತ್ತು ಪಾತಾಳಗಳನ್ನು ಸೇರಿ ಎಲ್ಲ ಲೋಕಗಳನ್ನು ಆವರಿಸಿತು. ಅದರ ಗರ್ಜನೆಯಂಥ ಪಾಂಚಜನ್ಯದ ಶಬ್ದವು ಪರ್ವತಗಳಲ್ಲಿ ಪ್ರತಿಧ್ವನಿಸಿತು. ಹಾಗೆ ಕಾನನಗಳು ಮತ್ತು ನದಿಗಳು ಎಲ್ಲ ದಿಕ್ಕುಗಳಲ್ಲಿ ಮಾರ್ದನಿಸಿತು. ಕೃಷ್ಣನು ಪಾಂಚಜನ್ಯವನ್ನ ಊದಿದಾಗ ಅವನ ಪಕ್ಕದಲ್ಲಿದ್ದವರಲ್ಲಿ ಶಕ್ತಿ ತುಂಬಿತು. ಶತ್ರುಗಳು ನಿರುತ್ಸಾಹಗೊಂಡು ಸೋಲಿನ ಭಯದಲ್ಲಿ ಕುಸಿದು ಬೀಳುತ್ತಿದ್ದರು.
ಪಾಂಚಜನ್ಯ ಶಂಖವು ಅಪಾರ ಶಕ್ತಿಯನ್ನ ಹೊಂದಿದೆ. ಹಾಗೆ ಇದನ್ನ ವಿಷ್ಣು ದುಷ್ಟ ಶಕ್ತಿಗಳ ವಿರುದ್ಧ ವಿವಿಧ ಯುದ್ಧಗಳಲ್ಲಿ ಬಳಸಿದ್ದಾನೆಂದು ನಂಬಲಾಗಿದೆ. ಕಥೆಯ ಇನ್ನೊಂದು ಆವೃತ್ತಿಯಲ್ಲಿ ಪಾಂಚಜನ್ಯ ಶಂಖವು ಮೂಲತಃ ಮಥುರಾವನ್ನ ಆಳುತ್ತಿದ್ದ ಕ್ರೂರ ರಾಕ್ಷಸ ರಾಜ ಕಂಸನ ವಶದಲ್ಲಿತ್ತು ಎಂದು ಹೇಳಲಾಗುತ್ತದೆ. ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನು ಕಂಸನಿಗೆ ಸವಾಲು ಹಾಕಿ ಅಂತಿಮವಾಗಿ ಅವನನ್ನ ಸೋಲಿಸಿದಾಗ ದುಷ್ಟರ ವಿರುದ್ಧದ ತನ್ನ ವಿಜಯದ ಸಂಕೇತವಾಗಿ ಪಾಂಚಜನ್ಯ ಶಂಖವನ್ನ ಊದಿದನು, ಹಾಗೆ ತನ್ನ ವಶಕ್ಕೆ ತೆಗೆದುಕೊಂಡನು. ಶಂಖವು ಶ್ರೀಕೃಷ್ಣನ ದೈವಿಕ ಪರಾಕ್ರಮದ ಲಾಂಛನವಾಯಿತು ಮತ್ತು ಮಹಾಭಾರತದ ಕುರುಕ್ಷೇತ್ರದ ಮಹಾಕಾವ್ಯ ಯುದ್ಧದಲ್ಲಿ ಅವನು ಇದನ್ನು ಬಳಸಿದನು. ಪಾಂಚಜನ್ಯ ಶಂಖದ ಕಥೆಯು ಹಿಂದೂ ಪುರಾಣಗಳಲ್ಲಿ ಅದರ ಮಹತ್ವ ಹಾಗೆ ಭಗವಾನ್ ವಿಷ್ಣು ಹಾಗೂ ಅವನ ಅವತಾರಗಳ ದೈವಿಕ ಶೋಷಣೆಗಳೊಂದಿಗೆ ಅದರ ಸಂಬಂಧಕ್ಕೆ ಸಾಕ್ಷಿಯಾಗಿದೆ. ಪಾಂಚಜನ್ಯ ಶಂಖವು ಹಿಂದೂ ಪುರಾಣ ಮತ್ತು ಧಾರ್ಮಿಕ ಸಂಪ್ರದಾಯಗಳಲ್ಲಿ ಆಳವಾದ ಸಂಕೇತ ಹಾಗೆ ಮಹತ್ವವನ್ನು ಹೊಂದಿದೆ. ಶಂಖವನ್ನು ಶುದ್ಧತೆ, ಮಂಗಳಕರತೆ ಹಾಗೂ ದೈವಿಕ ಶಕ್ತಿಯ ಪವಿತ್ರ ಲಾಂಛನವೆಂದು ಪರಿಗಣಿಸಲಾಗುತ್ತದೆ. ಇದರ ಸುರುಳಿಯಾಕಾರದ ಆಕಾರವು ವಿಶ್ವ ಸೃಷ್ಟಿ, ಜೀವನ, ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಶಂಖವನ್ನು ಊದುವುದರಿಂದ ಉತ್ಪತ್ತಿಯಾಗುವ ಶಬ್ದವು ಪರಿಸರವನ್ನು ಶುದ್ಧೀಕರಿಸುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಹಿಂದೂ ಆಚರಣೆಗಳು ಮತ್ತು ಸಮಾರಂಭಗಳಲ್ಲಿ ಶಂಖವನ್ನು ದೈವಿಕ ಆಶೀರ್ವಾದಗಳನ್ನು ಕೋರಲು ಮತ್ತು ಶುಭ ಆರಂಭಗಳನ್ನು ಗುರುತಿಸಲು ಬಳಸಲಾಗುತ್ತದೆ. ಪಾಂಚಜನ್ಯ ಶಂಖವು ಧರ್ಮದ ಪರಿಕಲ್ಪನೆಯೊಂದಿಗೆ ಸಹ ಸಂಬಂಧಿಸಿದೆ, ಹಾಗೆ ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ ಎಂದು ನಂಬಲಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಪಾಂಚಜನ್ಯ ಶಂಖ ಕೃಷ್ಣನ ಕೈ ಸೇರಿದ ಕಥೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.